ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ chia seeds ಸಖತ್ ವೈರಲ್ ಆಗ್ತಿದೆ. ಕಾರಣ ಆರೋಗ್ಯ ಹಾಗೂ ಡಯಟ್ ವಿಚಾರವಾಗಿ. ಅತಿಯಾಗಿ chia seeds ತಿನ್ನೋದ್ರಿಂದ ಆರೋಗ್ಯಕ್ಕೆ ಹೆಚ್ಚು ಅಪಾಯ ಉಂಟಾಗತ್ತೆ. ಈ ಬಗ್ಗೆ ನಿಮಗೆ ತಿಳಿದಿದೆಯಾ? ಈ ಬಗ್ಗೆ ಹೆಚ್ಚು ಮಾಹಿತಿ ನಾನು ತಿಳಿಸ್ತೇನೆ. ಚಿಯಾ ಬೀಜಗಳು ಈಗ ಸೂಪರ್ ಫುಡ್ ಸ್ಟಾರ್ ಆಗಿ ಮಾರ್ಪಟ್ಟಿವೆ ಎಂದರೆ ತಪ್ಪಾಗಲಾರದು. ಎಲ್ಲರೂ ಇದನ್ನ ಹೆಚ್ಚು ಬಳಕೆ ಮಾಡ್ತಾ ಇರೋದ್ರಿಂದ ಇದನ್ನ ನೋಡಿದವರು ಕೂಡ ಹೆಚ್ಚೆಚ್ಚು ಉಪಯೋಗಿಸ್ತಿದ್ದಾರೆ. ಹಾಗಾಗಿ ಸೀಡ್ಸ್ ಬಳಸುವವರ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲಿಯೂ ಇವು ಆರೋಗ್ಯಕ್ಕೆ ಒಳ್ಳೆಯದು ಎಂದು ಹೆಚ್ಚು ಸೇವನೆ ಮಾಡ್ತಾರೆ. ಇವುಗಳನ್ನ ಚಿಯಾ ಪುಡಿಂಗ್, ಸ್ಮೂತಿ, ಓಟ್ಸ್ನೊಂದಿಗೆ ತಿಂತಿರ್ತಾರೆ. ಇದು ಪೋಷಕಾಂಶಗಳಿಂದ ಸಮೃದ್ಧವಾಗಿರೋದ್ರಿಂದ ಇದರ ಮಿತ ಸೇವನೆ ದೇಹಕ್ಕೆ ಒಳ್ಳೆಯದು. ಇದರಿಂದ ಸಾಕಷ್ಟು ಪ್ರಯೋಜನಗಳು ಕೂಡ ಸಿಗತ್ತೆ. ಆದ್ರೆ ಪ್ರತಿದಿನ 40ರಿಂದ 50 ಗ್ರಾಂ ಅಂದ್ರೆ 3ರಿಂದ 4 ಚಮಚ ಇದಕ್ಕಿಂತ ಹೆಚ್ಚು ಸೇವನೆ ಮಾಡಿದ್ರೆ ದೇಹವು ಅವುಗಳಲ್ಲಿರುವ ಎಲ್ಲ ಪೋಷಕಾಂಶಗಳನ್ನ ಹೀರಿಕೊಳ್ಳಲು ಸಾಧ್ಯ ಆಗೋದಿಲ್ಲ. ಒಂದು ಚಮಚ ಚಿಯಾ ಬೀಜಗಳಲ್ಲಿ 5 ಗ್ರಾಂ ಫೈಬರ್ ಇರುತ್ತದೆ. ಒಮ್ಮೆಗೆ 50 ಗ್ರಾಂ ಸೇವನೆ ಮಾಡಿದ್ರೆ ದೇಹವು 20 ಗ್ರಾಂ ಫೈಬರ್ ಪಡೆಯುತ್ತದೆ. ಇದು ದೇಹದ ದೈನಂದಿನ ಅಗತ್ಯವನ್ನ ಮೀರುತ್ತದೆ. ಹಾಗಾದ್ರೆ ಅಗತ್ಯಕ್ಕಿಂತ ಚಿಯಾ ಬೀಜಗಳನ್ನ ಹೆಚ್ಚಾಗಿ ಸೇವಿಸಿದ್ರೆ ಏನಾಗತ್ತೆ ನೀವೇ ನೋಡಿ. ಒಮ್ಮೆಗೆ ಹೆಚ್ಚು ಫೈಬರ್ ಸೇವಿಸೋದ್ರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ಉಬ್ಬುವುದು ಮತ್ತು ತೀವ್ರ ನೋವು ಉಂಟಾಗುತ್ತದೆ. ಅದರಲ್ಲಿಯೂ ನೀರನ್ನ ಕಡಿಮೆ ಪ್ರಮಾಣದಲ್ಲಿ ಕುಡಿದ್ರೆ ಚಿಯಾ ಬೀಜಗಳು ಹೊಟ್ಟೆಯಲ್ಲಿರುವ ನೀರನ್ನ ಹೀರಿಕೊಳ್ಳುತ್ತವೆ ಮತ್ತು ಮಲವನ್ನ ಗಟ್ಟಿಯಾಗಿಸುತ್ತೆ. ಇದು ಮಲಬದ್ಧತೆಯ ಸಮಸ್ಯೆಗಳನ್ನ ಹೆಚ್ಚು ಉಂಟು ಮಾಡುತ್ತೆ. ಹೆಚ್ಚು ನೀರು ಕುಡಿದ್ರೆ ಇದಕ್ಕಿಂತ ಫೈಬರ್ ಹೆಚ್ಚಾಗಿರೋದ್ರಿಂದ ಅತಿಸಾರ ಉಂಟಾಗುತ್ತದೆ. ಚಿಯಾ ಸೀಡ್ಸ್ಗಳಲ್ಲಿ ಒಮೆಗಾ 3 ಮತ್ತು ಪೊಟ್ಯಾಷಿಯಂ ಅಧಿಕ ಆಗಿರುತ್ತದೆ. ಹಾಗಾಗಿ ರಕ್ತದೊತ್ತಡಕ್ಕೆ ಸಂಬಂಧಿಸಿದ ಔಷಧಿಗಳ ಸೇವನೆ ಮಾಡುವವರು ಇದನ್ನ ಅತಿಯಾಗಿ ಸೇವನೆ ಮಾಡಿದ್ರೆ ಪೊಟ್ಯಾಷಿಯಂ ಮಟ್ಟ ಹಠಾತ್ ಏರಿಕೆಯಾಗಬಹುದು. ಇದು ಹೈಪರ್ ಕೆಲಿಮಿಯಾ ಅಪಾಯಕ್ಕೆ ಕಾರಣ ಆಗಬಹುದು. ನಮ್ಮ ದಿನನಿತ್ಯದ ಜೀವನದಲ್ಲಿ ಹೆಚ್ಚಾಗಿ ನೀರು ಕುಡಿಯೋದು ಕೂಡ ಅಷ್ಟೇ ಮುಖ್ಯ. ಯಾಕೆ ನೀವೇ ನೋಡಿ. ಸಾಮಾನ್ಯವಾಗಿ chia seeds ನೀರಿಲ್ಲದೆ ಸೇವನೆ ಮಾಡಿದ್ರೆ ಅವು 1:10 ಅನುಪಾತದಲ್ಲಿ ಹಿಗ್ಗುತ್ತವೆ. ಹಾಗಾಗಿ ಇದು ಗಂಟಲಿನಲ್ಲಿ ಸಿಕ್ಕಿ ಹಾಕೊಳ್ಬಹುದು ಮತ್ತು ಉಸಿರಾಟ ಸಂಬಂಧಿ ಸಮಸ್ಯೆಗೆ ಕಾರಣ ಆಗಬಹುದು. ಅಷ್ಟೇ ಅಲ್ಲ, ಚಿಯಾ ಸೀಡ್ಸ್ಗಳಿಂದ ಅಲರ್ಜಿ ಇದ್ದಲ್ಲಿ ಬಾಯಿಯಲ್ಲಿ ಕೆಟ್ಟ ರುಚಿ, ದೇಹದ ಮೇಲೆ ದದ್ದುಗಳು ಉಂಟಾಗತ್ತೆ. ವಯಸ್ಕರು ದಿನಕ್ಕೆ 1ರಿಂದ 2 ಚಮಚ ಮಾತ್ರ ಸೇವನೆ ಮಾಡುವುದು ಒಳ್ಳೆಯದು. ನೀವು ಇದಕ್ಕಿಂತ ಹೆಚ್ಚು ಸೇವನೆ ಮಾಡಲು ಬಯಸಿದ್ದಲ್ಲಿ ಕ್ರಮೇಣವಾಗಿ ಹೆಚ್ಚಿಸಿ. ದಿನಕ್ಕೆ 2ರಿಂದ 3 ಲೀಟರ್ ನೀರು ಕುಡಿಯಲು ಮರೆಯದಿರಿ. ಚಿಯಾ ಬೀಜಗಳು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಆದರೆ ಅತಿಯಾಗಿ ಸೇವಿಸಿದ್ರೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗೋದು ಪಕ್ಕ.